ಈಗ ಮೂವಿ ಸ್ಟಾರ್ಟ್ ಆಕತ್ರಿ. ಸ್ಟಾರ್ಟ್ ಆದ ಬಳಿಕ ಇಲ್ಲಿ ನಮಗೆ ಮೊದಲಿಗೆ ಏನ್ ತೋರಿಸ್ತಾರಪ್ಪ ಅಂದ್ರೆ, ಒಬ್ಬ ಪ್ರೊಫೆಸರ್ ಅನ್ನುವ ವ್ಯಕ್ತಿ ಪುಸ್ತಕ ಓದಿರ್ತಾನು. ಒಂದು ಲೈಬ್ರರಿ ಒಳಗೆ ಬಂದ ಪುಸ್ತಕವನ್ನ ಓದ್ತಿರ್ತಾನು. ಆ ಪುಸ್ತಕ ಒಳಗೆ ಏನ್ ಬರ್ದಿರ್ತಾರಪ್ಪ ಅಂದ್ರೆ ಕೃಷ್ಣನ ಅಂತ್ಯವನ್ನ ಬರ್ದಿರ್ತಾರ. ಕೃಷ್ಣನ ಅಂತ್ಯ ಆಗುವಾಗ ಏನಾಗಿರ್ತೈತಿ, ಕೃಷ್ಣನ ಅಂತ್ಯಕ್ಕ ಆ ಒಂದು ಬಾಣವನ್ನ ಬಿಟ್ಟ ಬಳಿಕ ಕೃಷ್ಣ ಅಲ್ಲಿ ಅಂತ್ಯಕಾಕನು. ದ್ವಾರಕಾ ಇರೋ ನಗರ ಎಲ್ಲವೂ ನೀರೊಳಗ ಮುಳುಗಿ ಹೋಗಿಬಿಡ್ತೈತಿ. ಅಲ್ಲಿಂದ ಕೃಷ್ಣ ಅಂತ್ಯ ಅನ್ನೋದು ಗೊತ್ತಾಕತಿ. ಆದ್ರೆ ಹಿಂಗ ಅಂತ್ಯ ಆಕೈತಿ ಅನ್ನೋದು ಮೊದಲ ಗೊತ್ತಿದ್ದ ಕೃಷ್ಣ ಏನ್ ಮಾಡಿರ್ತಾನಪ್ಪ ಅಂದ್ರ ಉದ್ಧವ ಅನ್ನುವ ವ್ಯಕ್ತಿಗೆ ತನ್ನ ಕಾಲ ಒಳಗಿರುವಂತ ಖಡ್ಗವನ್ನ ಕೊಟ್ಟಿರ್ತಾನು. ಯಾಕಂದ್ರ ಮುಂದೆ ಬರುವಂತಹ ಪ್ರಕೃತಿಗೆ ಅಂದ್ರೆ ಕಲಿಯುಗ ಬರ್ತೈತಿ. ಕಲಿಯುಗದೊಳಗ ಅನೇಕ ಮಹಾಮಾರಿ ರೋಗಗಳು ಬರ್ಬೋದು. ಆ ರೋಗಗಳನ್ನ ಪರಿಹಾರ ಮಾಡ್ಲಿಕ್ಕೆ ಇದ್ರೊಳಗ ಕೆಲವು ವಿಷಯಗಳನ್ನ ಬರ್ದಾರು ಅಂತ ಹೇಳ್ತಾನ್ರಿ. ಅದಕ್ಕ ಆ ಉದ್ಧವ ಅನ್ನುವಂಥ ವ್ಯಕ್ತಿ ಆ ಖಡ್ಗವನ್ನ ತಗೊಂಡು ಅಲ್ಲಿಂದ ಹೊಕ್ಕಾನು ಅನ್ನೋದು ತೋರಿಸ್ತಾರು. ಇನ್ ಮಾತ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಹಂಗ ಹೀರೋನ್ ಎಂಟ್ರಿ ತೋರಿಸ್ತಾರ. ಅಂದ್ರೆ ಹೀರೋನ ಒಬ್ಬ ಡಾಕ್ಟರ್ ಇರುವುದು ನಮಗ ಇಲ್ಲಿ ಗೊತ್ತಾಕತಿ. ಹಂಗ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಮತ್ತೆ ಈ ವ್ಯಕ್ತಿ ಏನಿರ್ತಾನಲ್ಲ ಪ್ರೊಫೆಸರ್ ಅನ್ನೋವ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡ್ತಿರ್ತಾನು. ಗ್ರೀಸ್ದಿಂದ ಮತ್ತೆ ಇಂಡಿಯಾಕ್ಕೆ ಬರ್ತಿರ್ತಾನು. ವಿಮಾನದಾಗ ಬರುವಾಗ ಏನಾಕೈತಿ, ಅಲ್ಲಿ ಒಬ್ಬ ಹೆಣ್ಮಗಳು ಇವನನ್ನ ಯಾವ ರೀತಿಯಾಗಿ ನಮ್ಮ ಭಾರತದ ಬಗ್ಗೆ ಎಲ್ಲಾ ವಿಷಯವನ್ನ ಕೇಳ್ಕೊತ ಬರ್ತಾಳು. ಆಕಿ ಯಾರು ಇರ್ತಾಳಪ್ಪ ಅಂದ್ರ ಒಬ್ಬ ವಿಲನ್ ಕಡೆಯ ವ್ಯಕ್ತಿಯಿಂದ ಇರ್ತಾಳ್ರಿ ಆಕಿ. ಇವನ್ ಕಡೆಯಿಂದ ಏನ್ ರಿಸರ್ಚ್ ಮಾಡತಾನೋ ಅನ್ನೋದನ್ನ ತಿಳ್ಕೊಬೇಕು ಅಂತ ಇರ್ತೈತಿ. ಆ ಪ್ರೊಫೆಸರ್ ರಿಸರ್ಚ್ ಮಾಡಿದ್ದು ಆ ಖಡ್ಗದ ಸಲುವಾಗಿ ರಿಸರ್ಚ್ ಮಾಡ್ತಿರ್ತಾನೋ. ಹಂಗ ಆ ವಿಲನ್ನು ಕೂಡ ಈ ಖಡ್ಗನ ತಾಣ ಪಡಿಬೇಕು, ರೊಕ್ಕ ಮಾಡ್ಬೇಕು ಅನ್ನೋ ಸಂಬಂಧ ಆ ಖಡ್ಗವನ್ನ ರಿಸರ್ಚ್ ಮಾಡ್ತಿರ್ತಾನ್ರಿ. ಅದಕ್ಕೆ ಈ ಪ್ರೊಫೆಸರ್ನ ಬೆನ್ ಹತ್ತಿ ಇರ್ತಾನೋ. ಮತ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಒಬ್ಬ ಸ್ವಾಮೀಜಿಯನ್ನ ಒಬ್ಬ ವ್ಯಕ್ತಿ ಸುದರ್ಶನ ಚಕ್ರ ರೀತಿ ಇರುವಂತಹ ಒಂದು ಆಯುಧದಿಂದ ಆ ಸ್ವಾಮೀಜಿಯನ್ನ ಕೊಲ್ಲೋದನ್ನ ತೋರಿಸ್ತಾರ. ಮತ್ತೆ ಇದು ತೋರಿಸಿದಾದ ಬಳಿಕ ಮತ್ತೊಂದು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಈ ಕಡೆ ಪ್ರೆಸೆಂಟ್ಲಿ ತೋರಿಸ್ತಾರ. ಅಲ್ಲಿ ಏನಾಕೈತಿ ಅಂದ್ರೆ ನಮ್ಮ ಹೀರೋ ಡಾಕ್ಟರ್ ಇರ್ತಾನಲ್ಲ, ಅದಕ್ಕೆ ದವಾಖಾನೆ ಹೋಗಿರ್ತಾನೋ. ದವಾಖಾನೆ ಒಳಗ ಮೇಯರ್ನ ಮಗ ಹಾಸ್ಪಿಟಲ್ದಾಗ ಮಲಗಿರ್ತಾನೋ. ಅಲ್ಲಿ ಅವನಿಗೆ ಆರಾಮಾಗ್ಲಿ ಅಂತ ಹೇಳಿ ಮೇಯರ್ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ICU ಒಳಗನ ಒಂದು ಹೋಮವನ್ನ ಹಾಕಿರ್ತಾನೋ. ಇದನ್ನ ನೋಡಿದ ಹೀರೋ ಇದು ಮಾಡಬೇಡ, ಇಲ್ಲಿಂದ ಹೋಗು ಅಂತ ಹೇಳ್ತಾನೋ. ಆದ್ರೆ ಮೇಯರ್ ಅದಾನು ನಾ ಹೋಗುದಿಲ್ಲ ಅಂದ ಬಳಕ ಹೀರೋ ಇದ್ದವ ಆ ಮೇಯರ್ನ ಬಡಿತಾನು. ಬಡದ ಬಳಕ ಇಲ್ಲಿ ಸಿಟ್ಟಾಗಿ ಆ ಹೀರೋನನ್ನ 2 ವಾರಗಳ ಕಾಲ ಸಸ್ಪೆಂಡ್ ಮಾಡ್ತಾರೋ. ರಾತ್ರಿ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಏನೋ ಒಂದು ದ್ವಾರಕಾ ನಗರದಾಗ ಇರ್ತಾನ್ರಿ. ಅಲ್ಲಿ ಏನೋ ಒಂದು ಹುಡುಕಾಡುವಾಗ ಒಂದು ಏನೋ ಸಿಗ್ತತಿ. ಆ ಸಿಕ್ಕಿದ ತಡ ಅಲ್ಲಿ ಇರುವಂತ ಒಂದು ಆಕಳ ಇದ್ದಿದ್ದು ಬಂದು ಈ ಹೀರೋನ ಮನೆಯ ತುಳಸಿ ಕಟ್ಟಿಯನ್ನ ಒಡೆದೋಗಿರ್ತತಿ. ಅಂದ್ರೆ ಎರಡು ಸೀನ್ಗಳನ್ನ ಇಲ್ಲಿ ಕನೆಕ್ಟ್ ಮಾಡಿ ನಮ್ಗೆ ತೋರಿಸ್ತಾರ. ಆ ಒಂದು ಸಿಕ್ಕಿದ್ದು ಏನಿರ್ತೈತಪ್ಪ ಅಂದ್ರೆ ಒಂದು ನವಿಲಿನ ರೀತಿಯಾಗಿ ಆ ಒಬ್ಬ ಪ್ರೊಫೆಸರ್ಗ ಆ ಸಿಕ್ಕಿರ್ತತಿ. ಸಿಕ್ಕ ಬಳಿಕ ಈ ಕಡೆ ಈ ಒಬ್ಬ ಸ್ವಾಮೀಜಿ ಬಂದ ಕೃಷ್ಣನಾಗ ಏನಾದ್ರು ಹರಕೆ ಹೊತ್ತಿದ್ರೆ ಅಂತ ಕೇಳೋಣ. ಆ ಹೀರೋನ ತಾಯಿ ಏನಂತಾಳಪ್ಪ ಅಂದ್ರೆ ಸಣ್ಣಾಗಿರ್ತನಾಗ ಹೊತ್ತಿದ ಹರಕೆ ಇತ್ತು, ಅದನ್ನ ಈಗ ತೀರ್ಸೋ ಸಲುವಾಗಿ ಹಿಂಗೆ ತುಳಸಿ ಕಟ್ಟೆ ಹಾನಿ ಆಗೈತಿ ಅಂದ್ಬಳಿಕ ಒಬ್ಬ ಸ್ವಾಮಿ ಏನ್ ಹೇಳ್ತಾನಪ್ಪ ಅಂದ್ರೆ ದ್ವಾರಕಾ ನಗರಿಗೆ ಹೋಗಿ ಅಲ್ಲಿ ಕೃಷ್ಣಗೆ ಏನ್ ಬೇಡ್ಕೊಂಡಿದ್ರಿ ಆ ಹರಕೆಯನ್ನ ತೀರಿಸ್ರಿ ಅಂತ ಹೇಳ್ತಾನು. ಇಲ್ಲಿಂದ ತಾಯಿ ಮತ್ತ ಹೀರೋ ಇಬ್ರು ಸೇರಿ ದ್ವಾರಕಾ ನಗರಿಗೆ ಹೋಗ್ತಾರ. ಈಗ ಹೀರೋ ಮತ್ತ ಅವನ ತಾಯಿ ದ್ವಾರಕಾ ನಗರಿಗೆ ಬಂದಿರ್ತಾರ. ದ್ವಾರಕಾ ನಗರಿಯಾಗ ರಾತ್ರಿ ಊಟ ಮಾಡಿ ಸ್ವಲ್ಪ ಹೀರೋ ಏನ್ ಮಾಡಿರ್ತಾನಪ್ಪ ಅಂದ್ರೆ ಆ ಮನೆಯ ಹೊರಗೆ ಕೂತಿರ್ತಾನ. ಕೂತಾಗ ಪ್ರೊಫೆಸರ್ ಹುಡ್ಕೋತ್ ಬರ್ತಾನ. ಅವನ ಮೈಯೆಲ್ಲ ರಕ್ತ ಆಗಿರ್ತೈತಿ. ಅವಾಗ ಶಾಕಿಂಗ್ ಆದ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಹೋಗಿ ನಿಮ್ಮನ್ನ ದವಾಖಾನೆ ಸೇರಿಸಿ ಗಪ್ರಿ ಅಂತ ಹೇಳಿ ಆಟೋ ತರಾಕತ್ತೇಳಿ ಹೋಗ್ತಾನು.
ಆಟೋ ತರಾಕತ್ ಹೇಳಿ ಹೋಗಿ ಆಟೋ ತಗೊಂಡ್ ಬರೋದ್ರೊಳಗಾಗಿನ ಆ ಪ್ರೊಫೆಸರ್ ಅಲ್ಲಿ ಇರಂಗಿಲ್ಲ, ಯಾರೋ ಕೂಡ ಹೋಗಿರ್ತಾರೋ. ಹಂಗ ಏನ್ ಮಾಡ್ತಾನಪ್ಪ ಅಂದ್ರೆ ರಾತ್ರಿಯನ್ನ ಕಳಿತಾರ್ರಿ ಹೀರೋ. ರಾತ್ರಿ ಕಳಿತೈತಿ. ರಾತ್ರಿ ಕಳೆದ ಬಳಿಕ ಮುಂಜಾನೆ ಆಕೈತಿರ್ಲ. ಮುಂಜಾನೆ ಆದ ಬಳಿಕ ಏನ್ ಮಾಡ್ತಾರಪ್ಪ ಅಂದ್ರ ಆ ಒಬ್ಬ ಹೀರೋನ ತಾಯಿಯನ್ನ ಹುಡುಕಾಡ್ತಾರೋ, ಎಲ್ಲೂ ಕೂಡ ತಾಯಿ ಸಿಗಂಗಿಲ್ಲ. ಅದೇ ರೀತಿ ಏನ್ ಮಾಡ್ತಾರೋ, ತಾಯಿಯನ್ನ ಹುಡುಕಾಡೋ ಸಲುವಾಗಿನ ಎಲ್ಲಾ ಕಡೆ ಸುತ್ತಾಡಕತ್ತಾರೋ. ಸುತ್ತಾಡುವಾಗ ಒಬ್ಬ ಪೊಲೀಸ್ ಇದ್ದವ ಬಂದ ಹೀರೋನ ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಎದಕ್ಕತಿ ಕೇಳ್ರು ಒಟ್ಟು ಹೀರೋಗ ಹೇಳಕ್ ತಯಾರಂಗಿಲ್ರಿ ಆ ಪೊಲೀಸರು. ಪೊಲೀಸ್ ಸ್ಟೇಷನ್ದಾಗ ಕೂತಾಗ ಮತ್ತೆ ಹೀರೋ ಕೇಳ್ತಾನು, ನಾ ಏನ್ ಮಾಡಿದ ತಪ್ಪಿಲ್ಲ, ಆದ್ರೂ ನಾನು ಯಾಕೆ ಅರೆಸ್ಟ್ ಮಾಡಿರಿ ಅಂತ ಕೇಳಿದ ಬಳಿಕ ಒಂದು CC camera footage ಅನ್ನ ಈಗ ಪೊಲೀಸರು ತೋರಿಸ್ತಾರ್ರಿ. ತೋರಿಸಿ ನೀನ ಕೊಂದದಿ ನೋಡಿ ಇಲ್ಲೇ ತೋರಿಸ್ತಾರ. ಯಾಕಂದ್ರೆ ಆ ರೀತಿ ಎಡಿಟಿಂಗ್ ಮಾಡಿ ಆ ಒಂದು CC camera ದೃಶ್ಯವನ್ನ ತೋರಿಸಿರ್ತಾರೆ. ಅವಾಗ ಪೊಲೀಸ್ ಸ್ಟೇಷನ್ದಾಗ ಹೀರೋ ಕೂತಾಗ ಏನಾಕತ್ತಪ್ಪ ಅಂದ್ರೆ ಅಲ್ಲಿಗೆ ಒಬ್ಬ ಹೆಣ್ಮಗಳು ಬಂದ ಆ ಹೀರೋಗ ಒಂದು ಚೀಟಿಯನ್ನ ಕೊಟ್ಟು ಹೋಗಾಳು. ಆ ಚೀಟಿ ಒಳಗೆ ಏನ್ ಬರ್ದಿರ್ತೈತಪ್ಪ ಅಂದ್ರೆ ಕಿಟಕಿ ಮೂಲಕ ಇಲ್ಲಿಂದ ಜಿಗಿದು ಹೋಗೋದು ಬರ್ದಿರ್ತೈತಿ. ಹಂಗ ಹೀರೋನ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಒಬ್ಬ ಹೆಣ್ಮಗಳು ಕೊಟ್ಟ ಮಾತಿನಿಂದ ಅಲ್ಲಿ ಜಿಗದ ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ನಿಂದ ತಪ್ಸ್ಕೊಂಡ ಹೋಗಿಬಿಡ್ತಾನ್ರಿ. ತಪ್ಸ್ಕೊಂಡು ಹೋದ ಬಳಿಕ ಮುಂದೆ ಹಾದಿ ಒಳಗನ ಹೀರೋಯಿನಿ ಇವನನ್ನ ಅಂದ್ರೆ ಏನ್ ಚೀಟಿ ಕೊಟ್ಟಿರ್ತಾಳ್ರಿ ಆ ಹೆಣ್ಮಗಳ ಈಗ ಇವನ ಬರುವಿಕೆ ಸಲುವಾಗಿ ಕಾಯ್ಕೋತ ಕೂತಿರ್ತಾರ. ಅಲ್ಲಿಂದ ಹೀರೋ ಮತ್ತು ಹೀರೋಯಿನ್ ಇಬ್ರು ಸೇರಿ ಅಲ್ಲಿಂದ ತಪ್ಸ್ಕೊಂಡ ಹೋಗಿಬಿಡ್ತಾರ್ರಿ. ಇಷ್ಟ ಆಗೋದ್ರೊಳಗಾಗಿ ಮತ್ತೊಂದು ಏನಾಕೈತಿಪ್ಪ ಅಂದ್ರೆ ಅಲ್ಲಿಂದ ತಪ್ಸ್ಕೊಂಡು ಬರೋದ್ರೊಳಗಾಗಿ ಮತ್ತೊಬ್ಬ ಇವರನ್ನ ಕೊಲ್ಲಾಕ ಪ್ರಯತ್ನ ಮಾಡ್ತಿರ್ತಾನ. ಅಲ್ಲಿಂದ ಅವನ ಕಡೆಯಿಂದ ತಪ್ಸ್ಕೊಂಡು ಹೋಗಿರ್ತಾರ. ಅವಾಗ ಏನಾಕೈತಿ ಅಂದ್ರೆ ಅಲ್ಲಿಂದ ಓಡಿ ತಪ್ಸ್ಕೊಂಡು ಹೋಗೋ ಟೈಮ್ದಾಗ ಇನ್ನೇನ್ ಕೊಲ್ಬೇಕು ಅನ್ನೋದ್ರೊಳಗಾಗಿನ ಕೃಷ್ಣನ ಒಂದು ಮೂರ್ತಿ ಇರುವ ಪಲ್ಲಕ್ಕಿ ಅಡ್ಡ ಬರ್ತೈತಿ. ಆ ಪಲ್ಲಕ್ಕಿ ಕೆಳಗಿಂದ ಈ ಹೀರೋ ಮತ್ತು ಹೀರೋಯಿನ್ ಅವ್ರು ತಪ್ಸ್ಕೊಂಡು ಹೋದ್ರೂ ಆ ಒಬ್ಬ ಅಬೀರ ಅನ್ನುವ ವ್ಯಕ್ತಿ ಇರ್ತಾನ್ರಿ. ಅವ ಆ ಕೃಷ್ಣನ ಮೂರ್ತಿಯನ್ನ ನೋಡಿದ ಬಳಿಕ ಅಲ್ಲಿ ಬಾಗುವಿದ ರೀತಿಯಲ್ಲಿ ನಿಂದಿರ್ತಾನು. ಇದರಿಂದ ಯಾಕೆ ಈ ರೀತಿಯಾಗಿ ನಿಂತ ಅನ್ನೋದು ಕೂಡ ಶಾಕ್ ಆಕತ್ರಿ ಹೀರೋ ಮತ್ತು ಹೀರೋಯಿನಿಗೆ. ಹಂಗ ಅಲ್ಲಿಂದ ತಪ್ಸ್ಕೊಂಡ ಹೋಗ್ಬಿಡ್ತಾರ. ಒಬ್ಬ ಸ್ವಾಮಿ ಅಂತ ಹೋಗ್ತಾರು, ಯಾಕೆ ಈ ರೀತಿಯಾಗಿ ನಮ್ಮನ್ನ ಕೊಲ್ಲಾಕ ಪ್ರಯತ್ನ ಮಾಡಕತ್ತಿದ್ದ ಅನ್ನೋದನ್ನ ಕೇಳ್ತಾರ. ಅದಕ್ಕೆ ಆ ಸ್ವಾಮಿ ಏನ್ ಹೇಳ್ತಾನಪ್ಪ ಅಂದ್ರೆ ನಿಮ್ಮನ್ನ ಕೊಲ್ಲಾಕ ಪ್ರಯತ್ನ ಪಟ್ಟ ಅಬೀರ ಅನ್ನುವಂಥ ವ್ಯಕ್ತಿ, ಇವರು ಶ್ರೀಕೃಷ್ಣನ ಭಕ್ತರು. ಅಂದ್ರ ಮೊದಲ ಸ್ವಲ್ಪ ಫ್ಲಾಶ್ ಬ್ಯಾಕ್ ಏನ್ ಚಾಲು ಆಕೈತಪ್ಪ ಅಂದ್ರೆ ಶ್ರೀಕೃಷ್ಣ ದ್ವಾರಕಾ ನಗರಿ ಒಳಗಿದ್ದಾಗ ಭಕ್ತರಿ ಯಾರು ಶ್ರೀಕೃಷ್ಣನ ಭೇಟಿಯಾಗಿ ಬರ್ತಿರ್ತಾರಲ್ಲ ಅವರನ್ನ ನಿಂದ್ರಿಸಿ ಅವ್ರ ಹತ್ರ ವಸೂಲಿ ಮಾಡ್ತಿರ್ತಾರ್ರಿ, ದುಡ್ಡನ್ನ ವಸೂಲಿ ಮಾಡ್ತಿರ್ತಾರೋ ಈ ಅಬೀರ ಗುಂಪಿನವರು. ಇದನ್ನ ನೋಡಿ ಆ ದ್ವಾರಕಾ ನಗರಿಯ ಇರುವ ವ್ಯಕ್ತಿಗಳೆಲ್ಲ ಸೇರಿ ಇವರನ್ನ ಕೃಷ್ಣನ ಹತ್ತಿರ ಬರಾಕ್ ಬಿಡ್ತಿರಂಗಿಲ್ಲ. ಅವಾಗ ಏನ್ ಮಾಡ್ತಿರ್ತಾರೋ, ದೂರಿಂದ ಆ ಶ್ರೀಕೃಷ್ಣನ ಮ್ಯಾಗ ಅಷ್ಟೇ ಭಕ್ತಿನೂ ಕೂಡ ಈ ಅಬೀರ ಗುಂಪಿನವರು ಇಟ್ಟಿರ್ತಾರೋ. ಒಂದಿನ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಶ್ರೀ ಕೃಷ್ಣನ ಅಂತ್ಯ ಆದ ಬಳಿಕ ದ್ವಾರಕಾ ನಗರಿ ನೀರೊಳಗೆ ಮುಳುಗಿ ಹೋದ ಬಳಿಕ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಒಂದ್ ಇರುವಂತಹ ಒಂದು ಕೃಷ್ಣನ ಮೂರ್ತಿಯನ್ನ ಅವರು ಅಭಿರಾದವರು ತಗೊಂಡ್ ಹೋಗಿರ್ತಾರ. ದ್ವಾರಕಾ ನಗರ ಒಳಗಿರುವಂತಹ ಜನರು ಏನ್ ಮಾಡ್ತಾರಪ್ಪ ಅಂದ್ರೆ ಹೊಳ್ಳಿ ಆ ಮೂರ್ತಿಯನ್ನ ಅವ್ರನ್ನ ಹೊಡೆದ ತಗೊಂಡ್ ಬರ್ತಾರ. ಅಲ್ಲಿಂದ ಒಂದು ಶಪಥವನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ಅಬೀರ ಗುಂಪಿನವರು ಇನ್ನು ಮುಂದೆ ನಾವು ನಮ್ಮನ್ನ ಬಿಟ್ಟ ಶ್ರೀಕೃಷ್ಣನ ಹತ್ತಿರ ಯಾರು ಹೊಕ್ಕಾರಲ್ಲ ಅವ್ರನ್ನ ಕೊಲ್ಲಬೇಕು ಅನ್ನೋ ಯಾಗವನ್ನ ಶುರು ಮಾಡ್ತಾರೋ. ಅದು ಯಾವಾಗ ನಿಂದ್ರಿಸ್ಬೇಕಪ್ಪ ಅಂದ್ರೆ ಈ ಯಾಗವನ್ನ ಕೃಷ್ಣ ಪಕ್ಷ ಇರುವಾಗ ಮಾತ್ರ ಈ ಯಾಗವನ್ನ ನಿಂದ್ರಿಸ್ತಾರೋ ಅನ್ನುವಂಥ ವಿಷಯವನ್ನ ಈಗ ಹೀರೋ ಮತ್ತು ಹೀರೋಯಿನಿಗೆ ಗೊತ್ತಾಕತ್ರಿ. ಯಾರು ಕೃಷ್ಣನ ಹತ್ತಿರ ಇರ್ತಾರ ಅವ್ರನ್ನ ಕೊಲ್ತಿರ್ತಾರೋ ಅನ್ನೋ ಬಳಕ ಇಲ್ಲಿ ಏನು ಒಂದು ಸ್ಪೆಷಲ್ ಕಾಣ್ತಪ್ಪ ಅಂದ್ರೆ ಈಗ ಸದ್ಯ ಹೀರೋನು ಕೂಡ ಆ ಕೃಷ್ಣನ ಹತ್ತಿರ ಅನ್ನೋದು ಅದಾನು ಅನ್ನೋದು ಈಗ ತಿಳ್ಕೊತಾರ್ರಿ. ನಾನು ಕೃಷ್ಣನ ಹತ್ತಿರ ಅದನ್ನು ಅದಕ್ಕೆ ನನ್ನನ್ನು ಕೊಲ್ಲುವ ಸಲುವಾಗಿನ ಈ ರೀತಿ ಮಾಡಾಕತ್ತಾರೋ ಅಂತ ಹೀರೋಗೂ ಗೊತ್ತಾಕೈತಿ. ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಮುಳುಗಿದ ದ್ವಾರಕ ಅಂದ್ರೆ ನೀರಾಗ ಎಲ್ಲಿ ಮುಳುಗಿರ್ತೈತಿ ಅಲ್ಲಿ ದ್ವಾರಕಾ ನಗರಿ ಒಳಗ ಪ್ರೊಫೆಸರ್ ಆಫೀಸ್ ಇರ್ತೈತ್ರಿ. ಅಂದ್ರ ಈಗ ಆ ಪ್ರೊಫೆಸರ್ ಏನ್ ಇರ್ತಾನಲ್ಲ ಅವ ಈ ಹೀರೋಯಿನಿಯ ತಂದೆನ ಪ್ರೊಫೆಸರ್ ಇರ್ತಾನ. ಆ ಒಂದು ಪ್ರೊಫೆಸರ್ ವರ್ಕ್ ಪ್ಲೇಸಿಗೆ ಬರ್ತಾರ. ಬಂದ ಹುಡುಕಾಡ್ತಾರ. ಒಂದು ಫೋಟೋದಿಂದ ಏನ್ ಸಿಗ್ತೈತಪ್ಪ ಅಂದ್ರೆ ಒಂದು ಲೆಟರ್ ಸಿಗ್ತೈತಿ. ಆ ಲೆಟರ್ ಅನ್ನ ನೋಡಿದ ಬಳಿಕ ಇವ್ರಿಗೆ ಏನ್ ಗೊತ್ತಾಕೈತಿ ಅಂದ್ರೆ ಈ ರೂಮಿನೊಳಗ ಎಲ್ಲೋ ಒಂದು ಕ್ಲೂ ಐತಿ ಹುಡುಕ್ಯಾಡಿರ್ತಾನ. ಅವಾಗ ಫೋಟೋವನ್ನ ನೋಡಿದ ಬಳಿಕ ಗೊತ್ತಾಗುದು ಏನಂದ್ರೆ ಕೃಷ್ಣ ಸ್ನಾನ ಮಾಡುವ ಜಾಗದ ಒಳಗ ಈ ಒಂದು ವಸ್ತುವನ್ನ ಇಡಲಾಗೈತಿ ಅಂತ ಹೇಳಿರ್ತಾನ್ರಿ ಆ ಒಂದು ಪತ್ರದಾಗ. ಈ ವಸ್ತು ಏನಾಗಿರ್ತೈತಪ್ಪ ಅಂದ್ರೆ ಒಂದು ನವಿಲಾಗಿರ್ತೈತ್ರಿ. ಅಂದ್ರೆ ಒಂದು ಕಬ್ಬಿಣದ ನವಿಲಿನ ಪಕ್ಷಿಯ ಒಂದು ರೂಪ ಇರ್ತೈತ್ರಿ ಆ ಒಂದು ವಸ್ತು. ಅದನ್ನ ಕೃಷ್ಣ ತಲಾಬ್ ಅಂದ್ರೆ ಕೃಷ್ಣ ಸ್ನಾನ ಮಾಡುವ ಜಾಗದೊಳಗ ಈ ಒಂದು ವಸ್ತುವನ್ನ ಇಟ್ಟನು ಅಂತ ಹೇಳ್ತಾರ. ಅವಾಗ ಹೀರೋ ಆ ಒಂದು ಜಾಗಕ್ಕೆ ಹೊಕ್ಕಾನು. ಎಲ್ಲತ್ ಹುಡುಕಾಡ್ತಾರೆ, ಆದ್ರ ಅಲ್ಲಿಯೂ ಸಿಗಂಗಿಲ್ಲ. ಅವಾಗ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ನೀರೊಳಗೆ ಜಿಗದ ನೀರಿನ ಕೆಳಗೆ ಆ ಒಂದು ವಸ್ತುವನ್ನ ಇಟ್ಟಿರ್ತಾರ ಅನ್ನೋದು ಗೊತ್ತಾಕೈತಿ. ಆ ವಸ್ತುವನ್ನ ತಗೊಂಡ ಈ ಹೀರೋ ಮ್ಯಾಗ ಬರ್ತಾನ್ರಿ. ಹಂಗ ಆ ವಸ್ತುವನ್ನ ತಗೊಂಡ ಅಲ್ಲಿಂದ ಹೋಗುವಾಗ ಮತ್ತ ಆ ವಿಲನನ್ನ ಗುಂಡಗಳು ಅಂದ್ರೆ ಆ ವಿಲನ್ ಕಡೆಯವರು ಬರ್ತಾರೆ, ಬಂದ್ ಹೊಡೆದಾಡ್ತಾರ. ಹೊಡೆದಾಡ್ಬಾಡ ಹೀರೋ ಎಲ್ಲರನ್ನು ಹೊಡೆದ ಅಲ್ಲಿಂದ ಆ ವಸ್ತುವನ್ನ ತಗೊಂಡ ಹೋಗಿಬಿಡ್ತಾನೆ. ಏನ್ ಸಣ್ಣ ಅನಿಮೇಷನ್ ಒಳಗೆ ತೋರಿಸ್ತಾರಪ್ಪ ಅಂದ್ರ ಆ ಉದ್ದವ ಅನ್ನುವಂತ ವ್ಯಕ್ತಿ ಇದನ್ನ ಖಡ್ಗವನ್ನ ಎಲ್ಲಿ ಅಂದ್ರ ಇದ್ರದ ಇದು ಯಾರಿಗೆ ಸಲ್ಲಬೇಕು ಅವ್ರಿಗೆ ಸಲ್ಲಬೇಕು, ಇದರ ನಾಯಕ ಯಾರು ಅವ್ರಿಗೆ ಸಿಗಬೇಕು ಅಂತ ಹೇಳಿ ಆ ಉದ್ದವ ಅನ್ನುವಂತ ವ್ಯಕ್ತಿ ಆ ಖಡ್ಗವನ್ನ ತಗೊಂಡ ಒಂದು ಗುಹೆದೊಳಗ ಹೋಗಿ ಇಟ್ಟಿರ್ತಾನೋ ಅನ್ನೋದು ನಮಗೆ ಇಲ್ಲಿ ತೋರಿಸ್ತಾರೆ. ಈ ಕಡೆ ವಿಲನನ್ನ ಜನರನ್ನ ಬಡದ ಹೀರೋ ಆದ ಬಳಿಕ ವಿಲನ್ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಒಂದು ಅಧಿಕಾರವನ್ನ ಬಳಸಿ ಎಲ್ಲಾ ಕಡೆನೂ ಸೆಕ್ಯೂರಿಟಿಯನ್ನ ಹಾಕ್ತಾನ್ರಿ. ಅಂದ್ರೆ ತನ್ನ ಒಂದು ಪೊಲೀಸರನ್ನ ಎಲ್ಲಾ ಕಡೆನೂ ಕೂಡ ಸೆಕ್ಯೂರಿಟಿಯಾಗಿ ನಿಂದ್ರಿಸ್ತಾನು. ಇಲ್ಲಿಂದ ಹೀರೋ ಮತ್ತು ಹೀರೋಯಿನ್ ಇವರು ತಪ್ಸ್ಕೊಂಡು ಹೋಗಾಕ ಚಾನ್ಸ್ ಇರಂಗಿಲ್ಲ. ಹಂಗ ಏನ್ ಮಾಡ್ತಾನಪ್ಪ ಅಂದ್ರೆ ಎಲ್ಲಾ ಕಡೆನೂ ಸೆಕ್ಯೂರಿಟಿನ ಹಾಕಿದ ಬಳಿಕ ಅಲ್ಲಿಂದ ತಪ್ಸ್ಕೊಂಡು ಹೋಗಾಕ ರಾತ್ರಿನ ಅಥವಾ ಒಂದ್ ಕಡೆ ದಾಬಾದಾಗ ಹೋಗಿ ಕೊಂಡಿರ್ತಾರ. ಈ ವಿಲನ್ನ ಜನರನ್ನ ಬಡದ ಬಳಿಕ ವಿಲನ್ ಜನರಿದ್ದವ್ರು ಏನ್ ಮಾಡಿರ್ತಾರಪ್ಪ ಅಂದ್ರೆ ಹೋಗಿ ವಿಲನ್ ಮುಂದೆ ಹೇಳ್ತಾರ, ಬಡದಾನು ಬಡದ ಅದನ್ನ ತಗೊಂಡ್ ಹೋಗ್ಯಾನ ಅಂತ ಹೇಳ್ತಾರ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರೆ ವಿಲನ್ ತನ್ನ ಅಧಿಕಾರವನ್ನು ಉಪಯೋಗ ಮಾಡ್ಕೊಂಡ ಪೊಲೀಸರನ್ನ ಆ ಇಬ್ರು ಆ ಒಂದು ಜಾಗವನ್ನ ಬಿಟ್ಟು ಹೋಗ್ಲಾರ್ದಂಗ ಎಲ್ಲಾ ಕಡೆ ನಾಕಾಬಂದಿ ಮಾಡಿಸ್ತಾರ್ರಿ. ಹೀರೋ ಮತ್ತು ಹೀರೋಯಿನ್ ಅವರ ಫೋಟೋಗಳನ್ನ ಎಲ್ಲಾ ಕಡೆ ಪೇಪರ್ದಾಗ ನ್ಯೂಸ್ನಾಗ ಎಲ್ಲಾ ಕಡೆ ಹಾಕ್ತಾರ. ಹಂಗ ಆ ಒಂದು ದಬಾದಾಗ ಹೀರೋ ಮತ್ತು ಹೀರೋಯಿನ್ ಅವರು ಕೂತಾಗ ಆ ಪಕ್ಷಿಯನ್ನ ನೋಡ್ಕೋತ ಕೂತಿರ್ತಾರ್ರಿ. ನೋಡ್ಕೋತ ಕೂತಾಗ ಈ ಒಂದು ಪಕ್ಷಿ ಹೆಂಗಿರ್ತೈತಪ್ಪ ಅಂದ್ರ ಬಿಸಿಲಿನ ತಾಪದ ಮೂಲಕನ ಆ ಬಣ್ಣವನ್ನ ಬದಲು ಮಾಡ್ತಿರ್ತೈತಿ. ಹಂಗ ಇಲ್ಲಿ ಒಂದು ಬಿಸಿ ನೀರನ್ನ ಹಾಕಿದ ಬಳಿಕ ಇದು ಒಂದು ಬಂಗಾರ ರೂಪವನ್ನ ತಾಳ್ತೈತಿ ಅನ್ನೋದನ್ನ ಇಲ್ಲಿ ನಮ್ಗೆ ತೋರಿಸ್ತಾರ್ರಿ. ನೀರ್ ಹಾಕಿದಾಗ ಆ ಒಂದು ಹಿಂದ ಅಂದ್ರ ಆ ಪಕ್ಷಿಯ ಒಂದು ಹಿಂದ್ಗಡೆ ಏನ್ ಬರ್ತಿರ್ತೈತಪ್ಪ, ಸಂಸ್ಕೃತ ಒಳಗೆ ಏನ್ ಬರ್ತಿರ್ತೈತಿ, ದ್ವಾರಕಾದೊಳಗೆ ಇರುವಂತ ಗೋವರ್ಧನ ಪರ್ವತದ ವಿಷಯವನ್ನ ಬರ್ದಿರ್ತೈತಿ. ಗೋವರ್ಧನ ಗಿರಿಗೆ ಹೋಗ್ಬೇಕು ಅಂತ ಬರ್ದಿದ್ದ ಅಲ್ಲಿ ಕಾಣ್ತೈತಿ. ಕಾಣಿದ ಬಳಿಕ ಆ ಒಂದು ಗಾಡಿಯನ್ನ ತಗೊಂಡ ಅಲ್ಲಿಂದ ಪೊಲೀಸರ ಕಣ್ ತಪ್ಪಿಸಿ ಆ ಒಂದು ಗೋವರ್ಧನ ಗಿರಿಗೆ ಹೋಗಕ್ ತಯಾರಾಕಾರ್ರಿ. ಗೋವರ್ಧನ ಪರ್ವತಕ್ಕ ಅಲ್ಲಿ ಬರ್ತಾರ್ರಿ. ಬಂದ ನೋಡ್ತಾರು, ಬೆಟ್ಟವೆಲ್ಲ ಹತ್ತಿ ಹುಡುಕಾಡಿ ಬರ್ತಾರೋ ಅನ್ನೋದ್ರೊಳಗೆ ಒಬ್ಬ ವ್ಯಕ್ತಿ ಏನ್ ನೋಡಿರ್ತಾನಪ್ಪ ಅಂದ್ರೆ ಇವ್ರನ್ನ ಒಂದ್ ಪೇಪರ್ದಾಗ ವಾಂಟೆಡ್ ಅಂದ್ರೆ ಇವರು ಪೊಲೀಸರಿಗೆ ಬೇಕಾಗ್ಯಾರು, ಇವರ ಪರವಾಗಿ 5 ಲಕ್ಷ ರೂಪಾಯಿಗಳನ್ನ ಇಟ್ಟಿರ್ತಾರೋ, ಯಾರು ಹುಡುಕಾಡಿ ಕೊಡ್ತಾರಲ್ಲ ಇವರಿಗೆ 5 ಲಕ್ಷ ರೂಪಾಯಿಯನ್ನ ಕೊಡ್ತಿರ್ತಾರೋ ಅನ್ನೋದು ಪೇಪರ್ದಾಗ ಬಂದಿರ್ತೈತಿ. ಹಂಗ ಮುಂಜಾನೆ ಕೊಡ್ಬೇಕು ಅಂತ ಹೇಳಿ ಇವ್ರನ್ನೆಲ್ಲರನ್ನೂ ಸೇರಿ ಒಂದ ಊರೊಳಗ ಇಟ್ಟಿರ್ತಾರೋ, ಅಂದ್ರೆ ಒಂದು ಊರಿಗೆ ಒಯ್ತಾರೆ ಇವ್ರನ್ನ.
ಹೋದ ಒಂದ್ ರೂಮ್ನ್ಯಾಗ ಹಾಕಿ ಬಾಗಿಲ ಹಾಕಿದಾಗ ಅಲ್ಲಿ ಒಬ್ಬ ಭೂತ ಬಂದಿರೋ ರೀತಿ ಆಕ್ಟಿಂಗ್ ಮಾಡ್ತಿರ್ತಾಳ. ಅಂದ್ರ ತನಗ ಭೂತ ಇರ್ಬಹುದು ಅನ್ನೋ ರೀತಿ ಇರ್ತಾಳ್ರಿ. ಅವಾಗ ಒಬ್ಬ ಈ ಹೆಣ್ಮಗಳನ್ನ ಬಲಿ ಕೊಡುವ ಸಲುವಾಗಿನ ತಂದಾಗ ಇದನ್ನ ಸಹಿಸಲಾರದ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರ ಆ ಒಬ್ಬ ಬಲಿ ಕೊಡುವ ವ್ಯಕ್ತಿಯನ್ನ ಬಡ್ದ ಅವಳನ್ನ ಗುಣ ಮಾಡ್ತಾನೋ. ಅಂದ್ರ ಆಕಿ ಭೂತ ಏನು ಬಡ್ದಿರಂಗಿಲ್ಲ ಅನ್ನೋದು ಎಲ್ಲಾ ಜನರಿಗೆ ತೋರಿಸಿದ ಬಳಕ ಏನ್ ಹಿಡ್ಕೊಂಡು ಬಂದಿರ್ತಾನಲ್ಲ ಅವನ ಅವ್ರ ತಂಗಿನ ಈಗ ಗುಣ ಆಗಿರ್ತಾವ ಅನ್ನೋದು ನಮಗ್ ತೋರಿಸ್ತಾರ. ಇಲ್ಲಿ ಮತ್ತೊಂದು ಏನ್ ವಿಷಯ ಆಕೈತಿಪ್ಪ ಅಂದ್ರ ಅವ ಏನ್ ಹೇಳ್ತಾನಪ್ಪ ಅಂದ್ರೆ ಉತ್ತರ ಭಾಗದೊಳಗ ಹಿರಿಯರು ಅಲ್ಲಿ ಹೋಗ್ಬಾರ್ದು ಅಂತ ಹೇಳಿ ಮಾತಾಡ್ತಿದ್ರು ಅನ್ನೋದನ್ನ ಈಗ ಹೀರೋ ಮತ್ತೆ ಹೀರೋಯಿನ್ ಅವ್ರ ಮುಂದ ಹೇಳ್ತಾನ. ಇದನ್ನ ತಿಳ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಅಲ್ಲಿ ಏನೋ ಇರ್ಬೇಕು ಅಂತ ಹೇಳಿ ಆ ಒಂದು ಉತ್ತರ ಕಡೆ ಹೋಗಾಕತ್ತಾರ. ಅನ್ನೋದ್ರೊಳಗಾಗಿ ಅವ್ರು ಅನ್ಕೊಂಡಂಗನ ಆ ಒಂದು ಜಾಗದೊಳಗ ಒಂದ ಮಣಿಯ ರೀತಿ ಗುಹೆಯ ರೀತಿ ಇರುವುದನ್ನ ಕಾಣ್ತತಿ. ಹಂಗ ಆ ತಂದಿರ್ತಕ್ಕಂತ ಒಂದು ನವಿಲ ಪಕ್ಷಿಯ ಅಂದ್ರೆ ಕಬ್ಬಿಣದ ಪಕ್ಷಿ ಹೆಂಗಿರ್ತಾರಲ್ಲ ಆ ಪಕ್ಷಿಯನ್ನ ಒಂದ್ ಜಾಗದಾಗ ಇಟ್ಟ ಬಳಕ ಇಟ್ಟಿ ಅದನ್ನ ಸ್ವಲ್ಪ ಟರ್ನ್ ಮಾಡಿದ ಬಳಕ ಅಲ್ಲಿ ಒಂದ್ ಬಾಗ್ಲ ಓಪನ್ ಆಕತಿ. ಒಂದು ಗುಹೆ ಬಾಗ್ಲ ಓಪನ್ ಆದ ಬಳಿಕ ಅದ್ರೊಳಗ ಎಲ್ಲರೂ ಸೇರಿ ಹೊಕ್ಕಾರು. ಹೋಗಿ ಎಲ್ಲಾ ಕಡೆ ಕತ್ಲಿರ್ತತಿ, ಒಂದ ಎಲಿ ಸಿಗ್ತತಿ. ಅಂದ್ರೆ ಇಲ್ಲಿ ಯಾವಾಗಾದ್ರೂ ಬೆಳಕು ಬರ್ಬೋದು ಅನ್ನೋದ ಹೀರೋ ಗೊತ್ತಾಕತಿ. ಅವಾಗ ಎಲ್ಲರೂ ಸೇರಿ ಒಂದ ಮಂತ್ರ ಆತಾರು. ಮಂತ್ರ ಅಂದ ಬಳಿಕ ಅಲ್ಲಿ ಸಣ್ಣಗೆ ಒಂದೊಂದ್ ಕಡೆ ಆಗಿ ಒಂದೊಂದ್ ಕಡೆಯಿಂದ ಬಿಸಿಲ ಬೀಳಾಕತ್ತತ್ರಿ. ಎಲ್ಲಾ ಕಡೆ ಒಂದ್ ಕನ್ನಡಿ ಮೂಲಕ ಒಂದ್ ಕನ್ನಡಿ ಮೂಲಕ ಆದ ಬಿಸಿಲ ಬಿದ್ದಿದ್ದ ಇಲ್ಲಿ ನಮ್ಗೆ ಕಾಣ್ತತಿ. ಅವಾಗ ಅಲ್ಲಿ ಒಂದ್ ಬಾಕಲ್ ತರ ಇರ್ತತಿ. ಆ ಬಾಕಲ್ ಮ್ಯಾಗನ ಒಂದ್ ಉದ್ದಂತ ಟೆಲಿಸ್ಕೋಪ್ ಅನ್ನುವಂತ ಒಂದು ವಸ್ತುವನ್ನ ಇಟ್ಟಿರ್ತಾರ. ಅದನ್ನ ತಗೊಂಡ ಈಗ ಹೀರೋ ಮತ್ತೆ ಹೀರೋಯಿನ್ ಅವರು ಕೂಡ ಬರ್ತಾರ್ರಿ ಕೆಳಗ. ಹಂಗ ರಾತ್ರಿ ಹಂಗ ಕೂತಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಹೀರೋ ಹೀರೋಯಿನ್ ಬಿಟ್ಟ ಎಲ್ಲರೂ ಮೂರು ಜನ ಕುಡಿದ್ ಮಕ್ಕೋತಾರ. ಕುಡಿದ್ ಮಕ್ಕೊಂಡ್ರ ಬಳಕ ಮುಂಜಾನೆ ಆಕತಿ. ಮುಂಜಾನೆ ಎದ್ದು ನೋಡಿದ್ರೊಳಗಾಗಿ ಅಲ್ಲಿ ಹೀರೋಯಿನ್ ಇರಂಗಿಲ್ಲ. ನವಿಲಿನ ಪಕ್ಷಿಯ ರೂಪದೊಳಗಿರುವಂತಹ ವಸ್ತುವನ್ನ ಮತ್ತೆ ಈ ಟೆಲಿಸ್ಕೋಪ್ ಅನ್ನುವಂತ ವಸ್ತುವನ್ನ ತಗೊಂಡ ಹೀರೋಯಿನ್ ಅವರು ಅಲ್ಲಿಂದ ಹೋಗಿರ್ತಾರ. ಅನ್ನೋದ್ರೊಳಗಾಗಿ ಹೀರೋನ ಯಾರೋ ಒಂದು ಹೊಡಿತಾರ. ಹೊಡೆದು ಎಲ್ಲಿ ಹೋಯ್ತಾರಪ್ಪ ಅಂದ್ರೆ ಒಂದು ಮರುಭೂಮಿ ಒಳಗೆ ಹೋಯ್ತಾರ. ಹೋದ ಗಿಡಕ್ಕೆ ಕಟ್ಟಿ ಹಾಕಿರ್ತಾರೆ. ಇನ್ನ ಕಟ್ಟಿ ಹಾಕಿದವ್ರು ಯಾರಪ್ಪ ಅಂದ್ರೆ ಆ ವಿಲನ ಇರ್ತಾನು. ಇನ್ನು ನಾವು ಇಲ್ಲೇ ನಿನ್ಗೆ ನಿಸರ್ಗದ ಮೂಲಕನ ಇಲ್ಲಿ ನಿನ್ಗೆ ಸಾವು ಬರ್ತೈತಿ ಹೇಳಿ ಹಂಗ ಹೀರೋನನ್ನ ಕೊಲ್ಲಾರ್ದ ಬಿಟ್ಟು ಹೋಗ್ಬಿಡ್ತಾನು. ಹೋಗಿಬಿಟ್ಟ ಬಳಿಕ ಇಲ್ಲಿ ಮತ್ತೊಂದು ವಿಷಯ ಏನಿರ್ತೈತಪ್ಪ ಅಂದ್ರೆ ಈಗ ಅವ್ರು ಆದ ಬಳಿಕ ಹೀರೋಯಿನ್ ಅವ್ರು ಎಂಟ್ರಿ ಮತ್ತೆ ಆಕತಿ. ಅವಾಗ ಹೀರೋಯಿನ್ ಏನ್ ಹೇಳ್ತಾರಪ್ಪ ಅಂದ್ರೆ ಇವ್ರನ್ನೆಲ್ಲ ಬಂದ ಕಾಪಾಡ್ತಾಳ. ಕಾಪಾಡಿ ಏನ್ ಹೇಳ್ತಾಳ ಅಂದ್ರೆ ನಾ ನಿನ್ನಿಂದ ತಪ್ಸ್ಕೊಂಡು ಹೋಗಿಲ್ಲ, ಒಂದು ವಿಷಯವನ್ನ ಕೇಳಕ್ ಹೋಗಿನಿ ಅಂತ ಹೇಳ್ತಾನ. ವಿಷಯವನ್ನ ಹೆಂಗ್ ಕೇಳ್ಕೊಂಡ್ ಬಂದ್ಯಪ್ಪ ಅಂದ್ರೆ ಒಬ್ಬನ ಹತ್ರ ಹೋಗಿ ಇದರ ವಿಚಾರವನ್ನ ಹೇಳ್ಬೇಕಂದ್ರ ಅವ ಏನ್ ಹೇಳಿದಪ್ಪ ಅಂದ್ರೆ ಧನ್ವಂತರಿ ಅನ್ನುವಂತ ಒಬ್ಬ ವ್ಯಕ್ತಿ ಅದಾನು ಹಿಮಾಚಲ ಪ್ರದೇಶದೊಳಗ, ಅಲ್ಲಿ ಹೋಗ್ರಿ ಅಂತ ಹೇಳಿರ್ತಾನೋ ಅಂತ ಹೇಳ್ತಾರ್ರಿ. ಅವಾಗ ಎಲ್ಲರೂ ಸೇರಿ ಮತ್ತೆ ಹಿಮಾಚಲ ಪ್ರದೇಶಕ್ಕೆ ಹೋಗಾಕ ತಯಾರ ಹಾಕಾರು. ಹಿಮಾಚಲ ಪ್ರದೇಶಕ್ಕೆ ಹೋಗ್ತಾರ್ರಿ. ಹೋಗಿ ಅಲ್ಲಿ ಧನ್ವಂತರಿ ಅನ್ನುವಂತ ವ್ಯಕ್ತಿಯನ್ನ ಭೇಟಿ ಹಾಕಾರು. ಭೇಟಿ ಆದ ಬಳಿಕ ಇಲ್ಲಿ ಏನ್ ಗೊತ್ತಾಕೈತಪ್ಪ ಅಂದ್ರ ಆ ಧನ್ವಂತರಿ ಅನ್ನುವಂಥ ವ್ಯಕ್ತಿಗೆ ಕಣ್ಣಿರಂಗಿಲ್ಲ. ಆದ್ರೂ ಕರೆಕ್ಟ್ ಆಗಿ ಹೀರೋ ಮತ್ತು ಹೀರೋಯಿನ್ ಅವರ ಹೆಸರನ್ನ ಕರೆಕ್ಟ್ ಆಗಿ ಹೇಳ್ತಾನ. ಅವಾಗ ಇರುವಂತ ವಿಷಯವನ್ನ ಹೇಳ್ತಾನ. ಅಂದ್ರ ಈ ಒಂದು ಖಡ್ಗ ನಿನ್ನಿಂದನ ಭೂಮಿಗೆ ಅಂದ್ರ ನಿನ್ನಿಂದನ ಸಿಗ್ಬೇಕು ಅನ್ನೋದನ್ನು ಶ್ರೀಕೃಷ್ಣ ಅಥವಾ ದೈವ ರೂಪದ ನಿಯಮ ಇದಾಗೈತಿ ಅಂತ ಹೇಳ್ತಾನ. ಹೇಳಿ ಇನ್ನು ನೀವು ಹೋಗ್ರಿ ಎಲ್ಲಿಪ್ಪ ಅಂದ್ರೆ ಶ್ರೀಕೃಷ್ಣನ ತಪೋವನಕ್ಕೆ ಹೋಗ್ರಿ ಅಂತಾರು. ಶ್ರೀಕೃಷ್ಣನ ತಪೋವನ ಎಲ್ಲಿಪ್ಪ ಅಂದ್ರ ಚಂದ್ರಶಿಲಾ ಅನ್ನುವಂತ ಜಾಗಕ್ಕ ಮತ್ ಹೋಗಾಕ ತಯಾರಾಕಾರ.
ತಯಾರಾಗೋದ್ರೊಳಗಾಗಿ ಇನ್ನೇನ್ ಬರ್ತಿರ್ತಾರ ಗಾಡ್ಯಾಗ. ಬರೋದ್ರೊಳಗಾಗಿ ಅಡ್ಡ ಪೊಲೀಸರು ನಿಂತಿರ್ತಾರ. ಈ ಕಡೆ ನದಿ ಇರ್ತೈತಿ, ಈ ಕಡೆ ಪೊಲೀಸರು ಇರ್ತಾರ್ರಿ. ಪೊಲೀಸರು ನಿಂತಿರ್ತಾರು ಇವ್ರನ್ನ ಹಿಡಿಬೇಕಂತ ಹೇಳಿ. ಹಿಂದೂ ಬರ್ತಾರ್ರಿ, ಮುಂದೆ ಪೊಲೀಸರು ಇರ್ತಾರ. ಅವಾಗ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಕಾರ್ ಗಾಡಿ ಅಂದ್ರೆ ಜೀಪ್ ಗಾಡಿಯನ್ನ ಆ ಒಂದು ನದಿ ಮೇಲೆ ಜಿಗಿಸ್ತಾನ. ನದಿ ನೀರಿದ್ದೆಲ್ಲ ಮ್ಯಾಗಿಂದ ಬರ್ಪ ಅಂದ್ರೆ ಹಿಮಗಡ್ಡೆ ಆಗಿರ್ತೈತಿ. ಅಲ್ಲಿಂದ ವೇಗವಾಗಿ ನಾವು ಗಾಡಿಯನ್ನ ತಗೊಂಡ ಹೋಗ್ಬೋದು, ಹೋದ್ರೂ ಏನಾಗಂಗಿಲ್ಲ ನಮಗ ಅನ್ನುವಂತ ವಿಷಯ ಇಲ್ಲಿ ಗೊತ್ತಾಕತಿ. ಹಂಗ ಜಿಗಿಸಿ ಆ ಗಾಡಿಯನ್ನ ತಗೊಂಡ ಅಲ್ಲಿಂದ ಹೋಗಿರ್ತಾರ. ಹೋಗುವಾಗ ಆ ಒಂದು ಜೀಪಿನ ಡೀಸೆಲ್ ಆಕೈತ್ರಿ. ಹೊಳ್ಳಿ ಅಲ್ಲಿಂದ ಇಳದ ನಿಂತಿರ್ತಾರು. ಮತ್ತ್ ಬ್ಯಾಗವನ್ನ ಬಿಟ್ಟಿರ್ತಾರ. ಬ್ಯಾಗನ್ನ ತರಕ್ ಬಂದಾಗ ಸ್ವಲ್ಪ ಜೀಪ್ ಗಾಡಿ ಇದ್ದಿದ್ದ ನೀರಾಗ ಹೋಗಿ ಮುಳುಗಿದ ಬಳಿಕ ಹೀರೋ ಅಲ್ಲಿಂದ ತಪ್ಸ್ಕೊಂಡ ಆ ಮತ್ ನಾಲ್ಕು ಜನ ಇಲ್ಲಿ ಇರ್ತಾರಲ್ಲ, ಅಲ್ಲಿ ದಂಡಿಗೆ ಬಂದ ನಿಂದಿರ್ತಾನ. ಇನ್ನು ಕಷ್ಟ ತಪ್ಪಿತು ಅಂತ ಹೇಳಿ ಎಲ್ಲಾರು ಕೂತಿರ್ತಾರ. ಅವಾಗ ಮತ್ತ ಆ ಗುಂಡಾಗಳು ಅಂದ್ರೆ ವಿಲನ್ಗಳು ಜನರ ಬರ್ತಾರ. ಬಂದ ಗನ್ ಪಾಯಿಂಟ್ ಮಾಡಿ ತೋರ್ಸನ ಆ ವಸ್ತುವನ್ನ ಕೊಡ್ತಿರ್ತಾರ. ಹೀರೋಯಿನಿ ಇದ್ದಕ್ಕಿ ಆ ವಸ್ತುವನ್ನ ತೆಗೆದ ಆ ಒಬ್ಬ ವಿಲನ್ ಜನರ ಕೈಯಾಗ ಹಿಡಿದ ಕೈ ಕೊಡ್ತಾರ. ಕೊಟ್ಟ ಬಳಿಕ ಇಲ್ಲಿ ಏನಾಕೈತಪ್ಪ ಅಂದ್ರೆ ಅಲ್ಲಿಂದ ಅಬೀರ ಅನ್ನುವಂಥ ವ್ಯಕ್ತಿ ಮತ್ತ ಅಲ್ಲಿ ಬರ್ತಾನ. ಬಂದ ಆ ಒಂದು ವಸ್ತುವನ್ನ ಹಿಡಿದವನನ್ನ ಹೊಡೆದ ಆ ಒಂದು ಚಕ್ರದ ಮೇಲೆ ಹೊಡೆದ ಕೊಂದ್ಬಿಡ್ತಾನ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರೆ ಮತ್ತ ಆ ವಸ್ತು ಇದ್ದಿದ್ದ ಬಂದ ಒಬ್ಬ ಹೀರೋಯಿನ್ ಮಾಮ ಅಂತ ಹೇಳಿ ಒಬ್ಬ ಇರ್ತಾನ್ರಿ, ಅವನ ಕೈಯಾಗ ಬಂದ್ ಬೀಳ್ತೈತಿ. ಅವನನ್ನ ಕೊಲ್ಬೇಕು ಅನ್ನೋದ್ರೊಳಗಾಗಿ ಏನಾಕೈತಪ್ಪ ಅಂದ್ರೆ ಕೊಲ್ಲಂಗಿಲ್ಲ. ಎದಕ್ಕಂದ್ರ ಇಲ್ಲಿ ಶ್ರೀಕೃಷ್ಣ ಪಕ್ಷ ಆರಂಭ ಆಗಿರ್ತೈತಿ. ಅದೇ ನಡೆದ ಅವಾಗ ನಡೆದ ಆ ಒಬ್ಬ ವ್ಯಕ್ತಿ ಅಬೀರ್ ಅನ್ನುವಂಥ ವ್ಯಕ್ತಿ ಇಲ್ಲಿ ಆ ಒಂದು ಇವನನ್ನ ಕೊಲ್ಲುದಿಲ್ಲ ಅನ್ನೋದು ಕನ್ಫರ್ಮ್ ಆಕೈತ್ರಿ. ಅದನ್ನ ತಿಳ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರ ಎಲ್ಲರೂ ಸೇರಿ ಚಂದ್ರ ಶಿಲಾ ಅನ್ನುವ ಜಾಗಕ್ಕೆ ಹೋಗಾಕ ಹತ್ತಾರು. ಇಲ್ಲಿ ಆ ಅಬೀರನು ಕೂಡ ಅವ್ರ ಬೆನ್ನತ್ತಿನ ಅಲ್ಲಿಂದ ಹೋಗ್ಕನ್ರಿ. ಚಂದ್ರಶಿಲಾ ಅನ್ನುವಂಥ ಜಾಗಕ್ಕೆ ಹೋಗಾರು. ಅಂದ್ರೆ ಹೀರೋ ಮತ್ತ ಎಲ್ಲರೂ ಸೇರಿ ಹೋಗುವಾಗ ಮುಂದೆ ಸ್ವಲ್ಪ ಕಠಿಣ ಹಾದಿ ಇದ್ದ ಮೂಲಕ ಹೀರೋ ಒಬ್ಬನ ಆ ಜಾಗಕ್ಕೆ ಹೋಗ್ಕನ್ರಿ. ಹೋಗಿ ಆ ಟೆಲಿಸ್ಕೋಪ್ ಮೂಲಕ ಸ್ವಲ್ಪ ಆಕಾಶದೊಳಗೆ ನೋಡಿದ ಬಳಿಕ ಅಲ್ಲಿ ಚುಕ್ಕಿಗಳ ಸಮೂಹವನ್ನು ಕಾಣ್ತತಿ. ಆ ಚುಕ್ಕಿಗಳ ಸಮೂಹದ ಮೂಲಕನ ಕಾಣಿದ ಬಳಿಕ ಹೀರೋಗ ಒಂದು ಕ್ಲೂ ಸಿಕ್ಕ ಬಳಿಕ ಅಲ್ಲಿಂದ ಮತ್ತೆ ಒಂದ್ ಜಾಗಕ್ಕೆ ಹೋಗಾಕತ್ತಿ ಬರ್ತಾನು. ಅನ್ನೋದ್ರೊಳಗಾಗಿ ಇಲ್ಲಿ ಬಂದ್ ನೋಡ್ತಾನೋ ಅಬೀರ ಅನ್ನುವಂಥ ವ್ಯಕ್ತಿನೂ ಕೂಡ ಇಲ್ಲಿ ಇರಂಗಿಲ್ಲ ಅನ್ನೋದು ಗೊತ್ತಾಕತಿ. ಇಲ್ಲಿಂದ ಹೀರೋ ಮತ್ತ ಹೀರೋಯಿನಿ ಮತ್ತ ಅವರಿಬ್ರು ಸೇರಿ ಮತ್ತ ಒಂದ್ ಜಾಗಕ್ಕೆ ಹೋಗಾರಿ. ಇನ್ನ ಏನ್ ಮಾಡ್ತಾರಪ್ಪ ಅಂದ್ರ ಹೀರೋ ಮತ್ತ ಹೀರೋಯಿನಿಯವರು ಮತ್ತ ಆ ಮತ್ತೊಂದಿಬ್ರು ಇದ್ದರು ನಾಲ್ಕು ಜನ ಸೇರಿ ಒಂದ್ ಜಾಗಕ್ಕೆ ಬರ್ತಾರು. ಅಲ್ಲಿ ಆ ಶ್ರೀಕೃಷ್ಣನ ಮೂರ್ತಿ ನಮಗ್ ಮುಂದ್ ಕಾಣ್ತೈತಿ. ಆದ್ರ ಆ ಒಬ್ಬ ವ್ಯಕ್ತಿ ಏನ್ ಹೇಳ್ತಾನಂದ್ರೆ ಈ ಒಂದ ಶ್ರೀಕೃಷ್ಣನ ಮೂರ್ತಿ ಐತಿ, ಶ್ರೀಕೃಷ್ಣನ ಕೈಯಾಗ ಕೊಳಲ ಇಲ್ಲ ಅನ್ನೋದನ್ನ ಹೇಳ್ತಾನು. ಆದ್ರ ಕೊಳಲು ಇಲ್ಲದೆ ಇರುವಂತ ಮೂರ್ತಿಗಳು ಶ್ರೀಕೃಷ್ಣನ ಮೂರ್ತಿಗಳು ಎಲ್ಲಿ ಇರಂಗಿಲ್ಲ ಅನ್ನೋದು ಹೇಳ್ತಾನು. ಅವಾಗ ಏನೋ ಒಂದ್ ಇಷ್ಟ ಅನ್ನೋದ್ರೊಳಗಾಗಿ ಏನ್ ಮಾಡ್ತಾರಪ್ಪ ಅಂದ್ರ ಅಬೀರನ ಗ್ಯಾಂಗ ಅಲ್ಲಿ ಬರ್ತೈತಿ. ಬಂದ ಇವ್ರನ್ನೆಲ್ಲರನ್ನು ಹೊಡ್ಯಾಕತ್ತಾರು. ಇನ್ನೇನ್ ಇವ್ರನ್ನೆಲ್ಲರನ್ನು ಕೊಲ್ಬೇಕು ಅನ್ನೋದ್ರೊಳಗಾಗಿ ಏನ್ ಮಾಡ್ತಾನಪ್ಪ ಅಂದ್ರ ಹೀರೋ ಇದ್ದಾವ ಆ ಒಂದ್ ಅಬೀರನ ಕೈಯಾಗಿಂದ ಆ ನವಿಲು ಪಕ್ಷಿ ಮತ್ತ ಆ ಒಂದು ಟೆಲಿಸ್ಕೋಪ್ ಅನ್ನ ತಗೊಂಡ ಎರಡೂ ಅನ್ನ ಜೇಂಟ್ ಮಾಡಿ ಆ ಕೃಷ್ಣನ ಕೈಯಾಗ ಕೊಳಲ್ ರೀತಿಯಾಗಿ ಕೊಡ್ತಾನು. ಕರೆಕ್ಟ್ ಆಗಿ ಅದ ಜಾಗದೊಳಗ ಇಡಬೇಕಾಗಿರೋದು ವಸ್ತು ಅದಾಗಿರ್ತೈತಿ. ಕೃಷ್ಣನ ಕೈಯಾಗ ಕೊಟ್ಟಿದ್ದ ಥರ ಕೃಷ್ಣನ ಮೂರ್ತಿ ಹೊಳಾಕತ್ತತಿ. ಕೆಳಗಡೆ ಹೋಗುವ ಹಾದಿಯನ್ನ ಹುಡ್ಕಾಡ್ತಾರ್ರಿ. ಅಂದ್ರೆ ಸಿಗ್ತೈತಿ ಆ ಒಂದ ಕೃಷ್ಣನ ಕೈಯಾಗ ಕೊಳಲು ಕೊಟ್ಟಿದ್ ಬಳಕ. ಏನ್ ಮಾಡ್ತಾರಪ್ಪ ಅಂದ್ರ ಆ ಜಾಗದ ಮೂಲಕನ ಈ ಅಬೀರನ ಗ್ಯಾಂಗ್ ಹೋಗಾಕ್ ಹೋಗತಿ. ಆದ್ರ ಅಲ್ಲಿ ಕೆಲವು ಸಾವಿರಾರು ಹಾವುಗಳ ಸಂಖ್ಯೆ ಅಲ್ಲಿ ಇರ್ತೈತಿ. ಅವರಿಬ್ಬರನ್ನ ಆ ಹಾವುಗಳು ಕಚ್ಚಿ ಸಾಯಿಸ್ತಾವ್ರಿ. ಹಿಂಗಿದ್ರು ಏನ್ ಮಾಡ್ತಾನಪ್ಪ ಅಂದ್ರೆ ಹೀರೋ ಆ ಒಂದ ಜಾಗದ ಮೂಲಕ ಹೋಗಾಕ ತಯಾರಾಗಿ ನಿಂದಿರ್ತಾನು. ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಸಾವಕಾಶ ಒಂದೊಂದು ಹೆಜ್ಜೆ ಇಟ್ಕೊಂಡ ಆ ಒಂದ ಖಡ್ಗದ ಹತ್ತಿರ ಹೋಗಕತ್ತಾನು. ಅದೇ ರೀತಿ ಮುಂದ ಖಡ್ಗ ಇರೋದು ಕಾಣ್ತತಿ. ಇಲ್ಲಿಗೆ ಆ ಖಡ್ಗ ಕೂಡ ಹೀರೋಗೆ ಸಿಗ್ತತಿ. ಆ ಖಡ್ಗ ಹೀರೋವನ್ನು ತಗೊಂಡ ಇಲ್ಲಿ ಹಾವುಗಳು ಹೀರೋನನ್ನ ಏನೂ ಮಾಡಂಗಿಲ್ಲ. ಈ ಕಡೆ ಆ ಒಂದು ಖಡ್ಗವನ್ನ ತಗೊಂಡ್ ಬಂದ ಬಳಕ ಏನ್ ಗೊತ್ತಾಗತ್ತಪ್ಪ ಅಂದ್ರೆ, ಇದ್ರ ಮ್ಯಾಗ ಮುಂದೆ ದೇಶದೊಳಗೆ ಮುಂದೆ ಬರುವ ಮಹಾಮಾರಿಯ ರೋಗದ ಆಂಟಿಡೋಟ್ ಇರ್ತೈತ್ರಿ. ಅಂದ್ರೆ ಇದನ್ನ ಯಾವ ರೀತಿಯಾಗಿ ಪರಿಹರಿಸಬೇಕು, ಇದನ್ನ ಈ ರೋಗ ಬತ್ತಂದ್ರೆ ಇದಕ್ಕೆ ಔಷಧವಾಗಿ ಏನ್ ಬಳಸಬೇಕು ಅನ್ನೋದು ಆ ಖಡ್ಗಿನ್ಯಾಗ ಬರ್ದಿರ್ತತಿ ಅನ್ನೋದನ್ನ ನಮಗೆ ತೋರಿಸ್ತಾರ. ಈಗ ಇದನ್ನ ಹುಡುಕಾಡಿದ ಸಲುವಾಗಿ ಹೀರೋಗ ಸನ್ಮಾನ ಕೂಡ ಮಾಡ್ತಾರೆ. ಮಾಡಿದ ಬಳಿಕ ಇಲ್ಲಿಗೆ ವಿಲನ್ ಕೂಡ ಏನೋ ಒಂದು ಇದ್ರೊಳಗೆ ಸಿಚುವೇಶನ್ದಾಗ ವಿಲನ್ ಕೂಡ ಆ ವಿಲನ್ ಕೈಯಾಗ ಸಿಕ್ಕ ಸಾಯ್ತಾನೋ ಅನ್ನೋದನ್ನ ನಮಗೆ ತೋರಿಸ್ತಾರ. ಇಲ್ಲಿಗೆ ಸಿನಿಮಾ ಮುಗಿತೈತಿ. ಇಲ್ಲಿ ಟೋಟಲ್ ಆಗಿ ಆ ಖಡ್ಗವನ್ನ ಯಾವ ರೀತಿಯಾಗಿ ಹುಡುಕಾಡಿದು ಅನ್ನೋದ ಇಲ್ಲಿ ಈ ಸಿನಿಮಾದಾಗ ತೋರ್ಸ್ಯಾರ. ನೋಡ್ಲ ಹೆಂಗ ಅನಿಸ್ತು ಮೂವಿ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಮುಂದಿನ ರವಿವಾರ 8ಕ್ಕೆ ಮತ್ತೊಂದು ಮೂವಿ ಜೊತೆಗೆ ಹಾಜರಿರ್ತೈತಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.